ಬಂಧುಗಳೇ ನಮಸ್ಕಾರಗಳು. ನಾನೀಗ ಕುಳಲಿಯ ರಾಮಯೋಗಿಯ ಕುರಿತಾಗಿ ಒಂದು ಭಜನೆಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳ ಬಯಸುವೆ ಬಂಧುಗಳೇ. ಬಂದೆ ನಿನ್ನಡಿಗೆ ದೇವ ರಾಮಯೋಗಿಯೇ, ಕರ ಮುಗಿದು ಕೇಳುವೆ ತಂದೆ ನಿನ್ನಲಿ ಎಂದು. ಬಂದೆ ನಿನ್ನಡಿಗೆ ರಾಮಯೋಗಿಯೇ, ಕರ ಮುಗಿದು ಕೇಳುವೆ ನಿನ್ನಲಿ ದೇವಾ. ಇಹಿನ ಮಾನವ ಜನ್ಮವನ್ನು ಸಾರ್ಥಕ ಮಾಡಯ್ಯ ತಂದೆ, ಇಹಿನ ಮಾನವ ಜನ್ಮವನ್ನು ಸಾರ್ಥಕ ಮಾಡಯ್ಯ ತಂದೆ, ಸಾರ್ಥಕ ಮಾಡಯ್ಯ ತಂದೆ. ಸಂಸಾರದಿ ಬೆಂದು ನೊಂದು ಎಲ್ಲವೂ ನನ್ನದೆಂದೇ ದೇವಾ, ದಾರಿ ಕಾಣದೆ ಎಂದು ನಿನ್ನ ಸೇವೆಗೆ ಬಂದೆ ದೇವ. ಸಂಸಾರದಿ ನೊಂದು ಬೆಂದು ಎಲ್ಲವೂ ನನ್ನದೆಂದೇ ದೇವ, ದಾರಿ ಕಾಣದೆ ಎಂದು ನಿನ್ನಡಿಗೆ ಬಂದೇ ದೇವ. ಸನ್ಮಾರ್ಗದ ದಾರಿ ತೋರಿ, ಸನ್ಮಾರ್ಗದ ದಾರಿ ತೋರಿ ಕಾಪಾಡು ಎಂದು ರಾಮಯೋಗಿ, ಕಾಪಾಡು ಎಂದು ರಾಮಯೋಗಿ. ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡಯ್ಯ ತಂದೆ, ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡಯ್ಯ ತಂದೆ. ಗಳಿಸಿದೆ ಕೋಟಿಗಟ್ಟಲೆ ದಾನ ಧರ್ಮವನ್ನು ಮಾಡಲೇ ಇಲ್ಲ, ದೀನ ದುರ್ಬಲರನ್ನು ಬಡವ ಬಂಧುಗಳನ್ನು ನೋಡಲಿಲ್ಲ ಈ ಕಣ್ಣುಗಳು ದೇವಾ. ಗಳಿಸಿದೆ ಕೋಟಿಗಟ್ಟಲೆ ದಾನ ಧರ್ಮ ಮಾಡಲೇ ಇಲ್ಲ ದೇವಾ, ದೀನ ದುರ್ಬಲರು ಬಡವರು ನನಗೆ ಕಾಣಲಿಲ್ಲ ದೇವಾ. ಹಣವೇ ಎಲ್ಲ ಎಂದು, ಹಣವೇ ಎಲ್ಲ ಎಂದು ತಿಳಿದು ನಾನು ಮೆರೆದೆ ದೇವಾ, ತಿಳಿದು ನಾ ಮೆರೆದೆ ದೇವಾ. ಹಣಕ್ಕಿಂತ ಗುಣವು ಶ್ರೇಷ್ಠ, ಹಣಕ್ಕಿಂತ ಗುಣವು ಶ್ರೇಷ್ಠ ಎಂಬುದು ಮರೆತೆ ರಾಮಯೋಗಿ, ಎಂಬುದ ಮರೆತೆ ರಾಮಯೋಗಿ. ನಿನ್ನನು ಇಂದು ನನ್ನನು ಕಾಪಾಡು ತಂದೆ, ಇಂದು ನನ್ನನ್ನು ಕಾಪಾಡು ದೇವಾ. ಬಂದೆ ನಿನ್ನಡಿಗೆ ರಾಮ ಯೋಗಿಯೇ, ಕರಮುಗಿದು ಕೇಳುವೆ ತಂದೆ ನೀ ಕಾಪಾಡು, ತಂದೆ ನೀ ಕಾಪಾಡು. ನಾನೇ ಎಲ್ಲವೂ ಎಲ್ಲವೂ ನನ್ನದೆಂದೇ ಗರ್ವದಿ ಮೆರೆದೆ ದೇವ, ಯಾರು ನನ್ನ ಕಣ್ಣಿಗೆ ಕಾಣಲಿಲ್ಲ ದೇವಾ. ಎಲ್ಲವೂ ನನ್ನದೆಂದೆ ನಾನೇ ಎಂದೆ ಗರ್ವದಿ ಮೆರೆದೆ ದೇವ, ಯಾರು ನನಗೆ ಕಾಣಲಿಲ್ಲ ದೇವ. ಈ ಜೀವ ಕ್ಷಣಿಕ ಎಂಬುದ ತಿಳಿಯಲಿಲ್ಲ ದೇವ, ಈ ಜೀವ ಕ್ಷಣಿಕ ಎಂಬುದ ತಿಳಿಯಲಿಲ್ಲ ದೇವ. ನಿನ್ನಯ ಸೇವೆಯ ಮಾಡುವ ಸೌಭಾಗ್ಯ ನೀಡೆನಾಗೆ ತಂದೆ, ನಿನ್ನಯ ಸೇವೆ ಮಾಡುವ ಸೌಭಾಗ್ಯವ ನೀಡನಗೆ ರಾಮ ಯೋಗಿಯೇ. ಈ ಹುಲು ಮಾನವ ಜನ್ಮವನ್ನು ಸಾರ್ಥಕ ಮಾಡು ತಂದೆ, ಈ ಹುಲು ಮಾನವ ಜನ್ಮವನ್ನು ಸಾರ್ಥಕ ಮಾಡಯ್ಯ ತಂದೆ, ಸಾರ್ಥಕ ಮಾಡಯ್ಯ ತಂದೆ, ಸಾರ್ಥಕ ಮಾಡಯ್ಯ ತಂದೆ.